ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ. ಓಂ ಶುಂ ಶುಕ್ರಾಯ ನಮಃ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮೋ. ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಬಹಳಷ್ಟು ವಿಚಾರಗಳಲ್ಲಿ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಇವತ್ತು ಕೂಡ ಆ ರೀತಿಯಾಗಿರ್ತಕ್ಕಂಥ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ವಿಡಿಯೋನ ತಪ್ಪದಲ್ಲೇ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ. ಯಾಕೆಂದರೆ ಬಹಳ ಮುಖ್ಯವಾದಂತಹ ವಿಚಾರಗಳು ಇದ್ದಾಗ ನೀವು ಮಧ್ಯದಲ್ಲಿ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ಅದು ಅರ್ಥ ಆಗಲ್ಲ. ಮೊದಲನೇದಾಗಿ ನನಗೆ ಈ ವಿದ್ಯೆನ ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಏನು ಇವತ್ತಿನ ವಿಷಯ, ಯಾಕೆ ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ನೋಡಿ ಅಂತ ಹೇಳಿದೆ ಅಂದರೆ, ಪ್ರತಿಯೊಂದು ವಿಡಿಯೋದಲ್ಲೂ ಪೂರ್ಣ ಪ್ರಮಾಣದಲ್ಲಿ ನಮಗೆ ವಿಷಯ ಅರ್ಥ ಆಗಬೇಕು ಅಂದಾಗ ಫಸ್ಟಿಂದ ಲಾಸ್ಟ್ವರೆಗೂ ಕ್ಲೀನಾಗಿ ನೋಡಿದಾಗ ಅರ್ಥ ಆಗುತ್ತೆ. ಬ್ಲ್ಯಾಕ್ ಮ್ಯಾಜಿಕ್, ಮಾಟ ಮಂತ್ರ, ವಾಮಾಚಾರ, ಮನೆಯಲ್ಲಿ ಒಬ್ಬರಾದ ನಂತರ ಒಬ್ಬರು ಹುಷಾರು ತಪ್ತಾ ಇರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆಗಳು ಬರುವಂಥದ್ದು, ಕಾರಣನೇ ಇಲ್ಲ ಮನೆಯಲ್ಲಿ ಒಬ್ಬರ ನಡುವೆ ಒಬ್ಬರಿಗಿಂತ ಒಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರುವಂಥದ್ದು, ಜಗಳ ಆಗುವಂಥದ್ದು, ಮೇಯ್ನಾಗಿ ಮನೆಯಲ್ಲಿ ಹಣದ ಒಂದು ತೊಂದರೆ ಕಾಡ್ತಕ್ಕಂಥದ್ದು, ಆಮೇಲೆ ಯಾವ ಕೆಲಸಗಳು ಆಗದೆ ಇರ್ತಕ್ಕಂಥದ್ದು, ಇದು ತುಂಬ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ನ ಒಂದು ಫಾರಮ್ ಆಗಿರುವಂಥದ್ದು. ಅಂದರೆ ನೆಗೆಟಿವ್ ಎನರ್ಜೀಸ್, ನಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ಜಾಸ್ತಿ ಪ್ರವೇಶ ಆಗಿರ್ತಕ್ಕಂಥದ್ದು ಸಿಂಪ್ಟಮ್ಸ್ ಇರುತ್ತದೆ. ಈ ಒಂದು ವಿಚಾರನ ಮಾಟ ಮಂತ್ರ ಇರ್ಬೋದು ಅಥವಾ ವಾಮಾಚಾರ ಇರ್ಬೋದು ಅಥವಾ ಜಾಸ್ತಿ ನೆಗೆಟಿವ್ ಎನರ್ಜೀಸ್ ಇರ್ಬೋದು, ಇವರು ಏನನ್ನ ಮಾಡಬೇಕಂತ ಹೇಳಿದ್ರೆ ಇದನ್ನು ಶನಿವಾರ ದಿವಸ ಮಾಡ್ತಕ್ಕಂಥದ್ದು ಬಹಳ ಉತ್ತಮ, ಬಹಳ ಅದ್ಭುತವಂತ ರಿಸಲ್ಟ್ ಸಿಗುತ್ತೆ. ಒಂದು ಯಾವುದಾದ್ರೂ ಒಂದು ಗಾಜಿನ ಬೌಲ್ನ ತಗೊಳ್ಬೇಕು. ಇದರಲ್ಲಿ ಒಂದು ಚಮಚದಷ್ಟು ಕೆಂಪು ಉಪ್ಪು, ಸೊ ಸಾರಿ ಪಿಂಕ್ ಸಾಲ್ಟ್ ಅಂತ ಏನು ಹೇಳ್ತಾರೆ, ಪಿಂಕ್ ಹಿಮಾಲಯನ್ ಸಾಲ್ಟ್, ಅದು ಒಂದು ಚಮಚ, ಹರಳುಪ್ಪು ಒಂದು ಚಮಚ, ಕಪ್ಪು ಉಪ್ಪು ಬ್ಲ್ಯಾಕ್ ಸಾಲ್ಟ್ ಒಂದು ಚಮಚ, ಮೂರು ಬಗೆಯ ಉಪ್ಪುಗಳನ್ನು ಮಿಶ್ರಣ ಮಾಡಿ ಒಂದು ಗಾಜಿನ ಬೌಲ್ನಲ್ಲಿ ಹಾಕಬೇಕು. ಇದಕ್ಕೆ ಎರಡು ಕರ್ಪೂರ ಮತ್ತು ಎರಡು ಲವಂಗವನ್ನು ಹಾಕಿ ನಿಮ್ಮ ಮನೆಯ ಬಚ್ಚಲು ಮನೆ ಬಾತ್ರೂಮ್ನಲ್ಲಿ ಇಡ್ತಕ್ಕಂಥದ್ದು ಕಿಟಕಿಯ ಮೇಲೆ ಬಹಳ ಅತ್ಯುತ್ತಮ ಒಂದು ರಿಸಲ್ಟ್ನ ಕೊಡುತ್ತೆ. ಇದನ್ನು ಶನಿವಾರ ದಿವಸನೇ ಮಾಡಬೇಕು. ಶನಿವಾರ ದಿವಸ ಇದನ್ನು ಮಾಡಿ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿವಸ ಇದನ್ನು ತೆಗೆದು ಟಾಯ್ಲೆಟ್ಟಿಗೆ ಫ್ಲಶ್ ಮಾಡಿ ಮತ್ತೆ ಅವತ್ತೇ ಬೇರೆದನ್ನ ಇಡ್ತಕ್ಕಂಥದ್ದು ಬಹಳ ಉತ್ತಮ ಪರಿಣಾಮಕಾರಿಯಾದಂತಹ ರಿಸಲ್ಟ್ನ ಕೊಡುತ್ತೆ. ಒಂದು ಪಿಂಕ್ ಸಾಲ್ಟ್, ಕ್ರಿಸ್ಟಲ್ ಸಾಲ್ಟ್ ಹರಳುಪ್ಪು, ಜೊತೆಗೆ ಬ್ಲ್ಯಾಕ್ ಸಾಲ್ಟ್ ಮತ್ತು ಎರಡು ಲವಂಗ, ಎರಡು ಕರ್ಪೂರ. ಸೊ ಇದಿಷ್ಟನ್ನು ಮಿಶ್ರಣ ಮಾಡಿ ಗಾಜಿನ ಬೌಲ್ನಲ್ಲೇ ಇಡಬೇಕು, ಬಚ್ಚಲ ಮನೆಯಲ್ಲಿ ಇಡಬೇಕು.
ಇದರ ಜೊತೆಗೆ ಯಾವಾಗಲೂ ಕೂಡ ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಈ ಮಂತ್ರನ ಪ್ರತಿ ದಿವಸ ಇಪ್ಪತ್ತೇಳು ಸಲ ತಪ್ಪದಲ್ಲೇ ಹೇಳೋದ್ರಿಂದ ಮನೆಗೆ ಬ್ಲ್ಯಾಕ್ ಮ್ಯಾಜಿಕ್ನ ಪ್ರಭಾವ ಯಾವುದೇ ಕಾರಣಕ್ಕೂ ತಾಗಲ್ಲ. ಜೊತೆಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿವಸ ಮನೆಯಲ್ಲಿ ಎಷ್ಟು ಜನ ಸದಸ್ಯರು ವಾಸವಾಗಿದ್ದಾರೆ ಅವರೆಲ್ಲರ ಹೆಸರನ್ನು ಒಂದೊಂದು ಪಲಾವ್ ಎಲೆ, ಏನು ನಿಮಗೆ ಬೇ ಲೀಫ್ ಸಿಗತ್ತೆ, ಪಲಾವ್ ಎಲೆ ದಿನಸಿ ಅಂಗಡಿಯಲ್ಲ ಸಿಗತ್ತೆ. ಒಂದು ಪಲಾವ್ ಎಲೆ ತಗೊಳ್ಳಿ, ನಿಮ್ಮ ಹೆಸರನ್ನ ಬರ್ಕೊಳ್ಳಿ. ಇನ್ನೊಂದು ಪಲಾವ್ ಎಲೆ ತಗೊಳ್ಳಿ, ನಿಮ್ಮ ಹಸ್ಬೆಂಡ್ ಹೆಸರನ್ನ ಬರೀರಿ. ಆಮೇಲೆ ಇನ್ನೊಂದು ಪಲಾವ್ ಎಲೆ ತಗೊಳ್ಳಿ, ಮಕ್ಕಳು ಹೆಸರನ್ನ ಬರೀರಿ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಪಲಾವ್ ಎಲೆಯಲ್ಲಿ ಕಪ್ಪು ಬಣ್ಣದ ಪೆನ್ನನ್ನು ಯೂಸ್ ಮಾಡಿ ಆ ಪಲಾವ್ ಎಲೆಯನ್ನು ಬರೆದು ಅಮಾವಾಸ್ಯೆ ದಿವಸ ಬೆಳಗ್ಗೆ ದೇವ್ರ ಮುಂದೆ ಇಡ್ತಕ್ಕಂಥದ್ದು, ಮತ್ತು ಹುಣ್ಣಿಮೆ ದಿವಸ ದೇವ್ರ ಮುಂದೆ ಇಡ್ತಕ್ಕಂಥದ್ದು. ಅದಾದ ನಂತರ ಅದೇ ಅಮಾವಾಸ್ಯೆ ದಿವಸ ಮತ್ತು ಹುಣ್ಣಿಮೆ ದಿವಸ ಸಾಯಂಕಾಲ ಆ ಪಲಾವ್ ಎಲೆಯನ್ನು ಅಷ್ಟನ್ನು ತಗೊಂಡು ಯಾವುದಾದ್ರೂ ಒಂದು ತಟ್ಟೆಯಲ್ಲಿ ಆ ದೇ ಏನು ದೇವರ ದೀಪ ಹಚ್ತೀರ ಆ ದೀಪದಲ್ಲಿ ಆ ಒಂದು ಪಲಾವ್ ಎಲೆಯನ್ನು ಸುಡಬೇಕು. ಕೈ ಸುಡದೇ ಇದ್ದಂಗೆ ನೋಡ್ಕೊಳ್ಳಿ, ಹುಷಾರು. ಆ ಅಷ್ಟು ಬೂದಿಯನ್ನು ತಟ್ಟೆಯಲ್ಲಿ ಶೇಖರಣೆ ಮಾಡಿ ಅದನ್ನು ಟಾಯ್ಲೆಟ್ಟಿಗೆ ಹಾಕಿ ಫ್ಲಶ್ ಮಾಡ್ತಕ್ಕಂಥದ್ದು. ಮತ್ತು ಅಮಾವಾಸ್ಯೆ ದಿವಸ ಮತ್ತು ಹುಣ್ಣಿಮೆಯ ದಿವಸ ಎಲ್ಲ ಮನೆಯ ಮೂಲೆಗಳಿಗೆ ಧೂಪವನ್ನು ಹಾಕ್ತಕ್ಕಂಥದ್ದು ಬಹಳ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಎಲ್ಲ ಮೂಲೆಗಳು, ಬಚ್ಚಲ ಮನೆ ಒಂದು ಬೇಡ, ಹಾಲು ಮತ್ತು ರೂಮು, ಎಲ್ಲೆಲ್ಲಿ ನಿಮ್ಮ ಮನೆಯಲ್ಲಿ ಮೂಲೆಗಳಿದೆ ಆ ಎಲ್ಲ ಮೂಲೆಗಳಿಗೂ ಧೂಪವನ್ನು ಹಾಕ್ತಕ್ಕಂಥದ್ದು. ಆ ಧೂಪವನ್ನು ಹಾಕುವಂಥ ಸಮಯದಲ್ಲಿ ನವಗ್ರಹಗಳ ಹೆಸರನ್ನು ಒಂದು ಬಾರಿ ಹೇಳ್ತಕ್ಕಂಥದ್ದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಈ ರೀತಿಯಾಗಿ ಪ್ರತಿ ಮೂಲೆಯಲ್ಲೂ ಧೂಪನ್ನು ಹೀಗೆ ಮಾಡ್ತಾ ಬಂದಾಗ ಯಾವುದೇ ಬ್ಲ್ಯಾಕ್ ಮ್ಯಾಜಿಕ್ ಪ್ರಭಾವ ಇದ್ದರೂ ಆಟೋಮೆಟಿಕಲಿ ನಿಂತು ಹೋಗುತ್ತೆ. ಅದರ ಪ್ರಭಾವ ಮನೆಯ ಮೇಲಾಗಲ್ಲ. ಹುಣ್ಣಿಮೆ ದಿವಸ ಮತ್ತು ಅಮಾವಾಸ್ಯೆ ದಿವಸ ಮಾತ್ರ ಮನೆಯ ಎಲ್ಲ ಸದಸ್ಯರ ಹೆಸರಿನಲ್ಲಿ ಒಂದೊಂದು ಪಲಾವ್ ಎಲೆ ಮೇಲೆ ಬ್ಲ್ಯಾಕ್ ಕಲರ್ ಪೆನ್ನು ಮಾರ್ಕರು ಯಾವುದಾದ್ರೂ ಯೂಸ್ ಮಾಡಿ ಬರಿಬೋದು. ಬೆಳಗ್ಗೆ ದೇವ್ರ ಮನೇಲಿ ಬರೆದಿಟ್ಟು ಸಂಜೆ ಅದನ್ನು ಸಂಜೆ ಸೂರ್ಯ ಮುಳುಗಿದ ನಂತರ ಒಂದು ತಟ್ಟೆಯಲ್ಲಿ ಹಾಕಿ ಬರ್ನ್ ಮಾಡ್ತಕ್ಕಂಥದ್ದು. ದೇವರ ದೀಪದಲ್ಲಿ ಅದನ್ನು ಸುಟ್ಟು ಆ ಬೂದಿಯನ್ನು ಟಾಯ್ಲೆಟ್ಗೆ ಹಾಕ್ತಕ್ಕಂಥದ್ದು ತುಂಬ ಒಳ್ಳೆಯದು. ಜೊತೆಗೆ ಧೂಪವನ್ನು ಹಾಕ್ತಾ ನವಗ್ರಹ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು. ಇದು ನಮ್ಮ ಮನೆಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಪ್ರಭಾವ ಕಮ್ಮಿಯಾಗಿದೆ ಅಂದಾಗ ನಿಲ್ಲಿಸಬೇಕು. ಅಕಸ್ಮಾತ್ ಇನ್ನೂ ಇದೆ ಅಂತ ಹೇಳಿದ್ರೆ ಎಷ್ಟು ವಾರಗಳು ಬೇಕಾದ್ರೂ ಕಂಟಿನ್ಯೂ ಮಾಡ್ಬೋದು. ಈ ಗಾಜಿನ ಬೌಲ್ ಮಾತ್ರ ಶನಿವಾರ ದಿವಸ ಮಾಡಬೇಕು. ಮತ್ತು ಅದನ್ನು ತೆಗಿತಕ್ಕಂಥದ್ದು ಅಮಾವಾಸ್ಯೆ ದಿವಸ ಮತ್ತು ಹುಣ್ಣಿಮೆ ದಿವಸ ಅದಷ್ಟನ್ನು ಟಾಯ್ಲೆಟ್ಟಿಗೆ ಹಾಕಬೇಕು. ಓಕೆ, ಇದಿಷ್ಟು ವಾಮಾಚಾರ ಮಾಟ ಮಂತ್ರ ಪ್ರಯೋಗ ಆಗಿದ್ದರೆ ಬಹಳ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಅದರ ಜೊತೆಗೆ ಮನೆಯ ಯಾರು ಹೆಣ್ಣು ಮಕ್ಕಳಿರ್ತಾರೆ, ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಈ ಮಂತ್ರನ ಪ್ರತಿ ದಿವಸ ಇಪ್ಪತ್ತೇಳು ಸಲ ಹೇಳುವಂಥದ್ದು ಬಹಳ ಅದ್ಭುತವಾದಂಥ ರಿಸಲ್ಟ್ನ ಕೊಡುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋದ ಒಂದು ಸಂಪೂರ್ಣ ಮಾಹಿತಿಯಾಗಿತ್ತು. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ.